ನಾನು ಅಶ್ವಥ್ ನಾಯಕ್ ಅಂತ ಹೇಳಿ ಕರ್ನಾಟಕದ ಭಾರತ ದೇಶದ ಒಂದು ನಮ್ಮ ಬಂಜಾರ ಸಮಾಜದಲ್ಲಿ ಮುಚ್ಚಲಿರ್ತಕ್ಕಂಥ ಭಾರತ ಬಂಜಾರ ಸೇವಾಲಾಲ್ ಸೇನೆ ಎಂಬ ಸಂಘಟನೆಯ ಅಧ್ಯಕ್ಷನಿದ್ದೇನೆ, ಸಂಸ್ಥಾಪಕ ಅಧ್ಯಕ್ಷನಿದ್ದೇನೆ. ಇವತ್ತು ಈ ಸಭೆಯನ್ನು ಸೇರಿದ ಉದ್ದೇಶ, ನಮಗೆ ನಾವು ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆಗಬೇಕಾದ್ರೆ ಪ್ರಮುಖ ಕಾರಣ ನಾವು ಬಂಜಾರ ಸಮಾಜ ಅವರನ್ನ ಕೈ ಹಿಡಿದಿದ್ದ ಕಾರಣ. ಆದರೆ ಗೆದ್ದ ನಂತರ ನಮಗೆ ಇವರು ನಮ್ಮ ಜನಾಂಗವನ್ನು ತಿರಸ್ಕಾರ ಮಾಡಿದ್ದಾರೆ. ಎಲ್ಲೂ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಏನು ಭಾರತೀಯ ಜನತಾ ಪಕ್ಷ ನಮಗೆ ಸ್ಥಾನಮಾನ ಕೊಟ್ಟಿದ್ದರು ಯಡಿಯೂರಪ್ಪರಿದ್ದಾಗ, ಅದರಲ್ಲಿ ಒಂದು 5% ಅಷ್ಟು ನಮಗೆ ಸ್ಥಾನಮಾನ ಇಲ್ಲಿ ಸಿಗ್ತಾ ಇಲ್ಲ. ಇವತ್ತು ನಿಗಮ ಬಹಳ ಕಷ್ಟಪಟ್ಟು ನಾವು ಹೋರಾಟ ಮಾಡಿ ಯಡಿಯೂರಪ್ಪ ರಿಕ್ವೆಸ್ಟ್ ಮಾಡಿ ನಿಗಮ ಮಾಡಿದ್ರು, ತಾಂಡ ಅಭಿವೃದ್ಧಿ ನಿಗಮ. 1 ರೂಪಾಯಿ ಅನುದಾನ ಇಲ್ಲ ಇವತ್ತರೆಗೂ, ಅದೇ ಸಮರ್ಥ ಅಧ್ಯಕ್ಷರು ಇಲ್ಲ. ಅದಾದ ನಂತರ ಒಂದು MLC ಇಲ್ಲ. ಹಲವಾರು ಸಾಕಷ್ಟು ನಮ್ಮ ಸಂಖ್ಯೆಯಲ್ಲಿ ಇವತ್ತು ತಾಂಡ ಗ್ರಾಮಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು, ಕಂದಾಯ ಗ್ರಾಮಗಳು. ಆ ಕಂದಾಯ ಗ್ರಾಮಗಳು ಸುಮ್ಮನೆ ಹೆಸರಿಗಷ್ಟೇ ಆ ಒಂದು ಕಡತದಲ್ಲಿ ಇದೆ. ಏನು ಜನಗಳಿಗೆ ತುಂಬಾ ಕಷ್ಟಪಡ್ತಾ ಇದ್ದಾರೆ, ಕುಡಿಯೋಕೆ ನೀರಿಲ್ಲ. ಈಗ ತಮಗೆ ಗೊತ್ತಿದೆ, ಎತ್ತ ಆಹಾಕಾರ ಜನ ಗುಳೆ ಹೋಗ್ತಾ ಇದ್ದಾರೆ, ಬಡತನ, ನಿರುದ್ಯೋಗ, ಈಗೆಲ್ಲ ಸಮಸ್ಯೆಗಳಿರುವಾಗ ಏನು ಸರ್ಕಾರದಲ್ಲಿ ಏನೇನು ಪ್ರಾತಿನಿಧ್ಯ ಇಲ್ಲ. MLA ಮಾಡಿದ್ರು, MLAಗಳು ಸಂಖ್ಯೆನೂ ಕೂಡ ನಮಗೆ ಟಿಕೆಟ್ ಕಮ್ಮಿ ಕೊಟ್ಟರು. ನಮಗೆ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಿ ಅಂತ ನಾವು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಅವರು ನಮ್ಮ ಕಡೆ ತಿರುಗಿ ನೋಡ್ತಾ ಇಲ್ಲ. ಹಾಗಾಗಿ ನಾವೆಲ್ಲ ಇಡೀ ಬಂಜಾರ ಸಮಾಜ ಈಗ ಬಹಳ ಒಂದು ನಮಗೆ ಕೋಪ ಇದೆ ಈ ಸರ್ಕಾರದ ಮೇಲೆ. ಹಾಗಾಗಿ ಏನು ಲೋಕಸಭೆ ಇವತ್ತು ಮೊನ್ನೆ ಮೊದಲನೇ ಪಟ್ಟಿ ರಿಲೀಸ್ ಮಾಡಿದ್ರು, ಆ ಬಿಜಾಪುರಕ್ಕೆ ಬಂಜಾರ ಜನಾಂಗದ ಕೊಡ್ತಾ ಇದ್ರು, ಅಲ್ಲಿ ಕೊಡ್ತಾರೆ ಅಂದ್ರೆ ಅಲ್ಲೂ ಒಂದು ಟಿಕೆಟ್ ನಮ್ಗೆ ಕೊಡ್ಲಿಲ್ಲ. ಈಗ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ನಮಗೆ ಒಬ್ಬ ಸಮರ್ಥ ಅಭ್ಯರ್ಥಿಯನ್ನ ನೀವು ಲೋಕಸಭೆಗೆ ಒಂದು ಟಿಕೆಟ್ ಕೊಡಬೇಕು. ನಾವು ಖಂಡಿತ ಗೆದ್ದು ಬರ್ತೀವಿ. 35% ಅಲ್ಲಿ ಬಂಜಾರ ಜನಾಂಗ ನಮ್ದು ಇರ್ತಕ್ಕಂಥದ್ದು. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟವರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಇವತ್ತು ನಾವೆಲ್ಲ ಸಮಾಜದ ಮುಖಂಡರುಗಳು ಸೇರಿ ಚಿಂತನೆ ಮಾಡಿದ್ದೇವೆ. ಖಂಡಿತ ಈ ನಾವು ಈ ಅನ್ಯಾಯನ ಸಹಿಸ್ಕೋಬಾರ್ದು, ಈ ಸರ್ಕಾರದಲ್ಲಿ ಪ್ರಾತಿನಿಧ್ಯ ಸಿಗಲೇಬೇಕು ಅನ್ನೋ ವಿಚಾರವಾಗಿ ಇವತ್ತು ಮಾತಾಡಿದ್ದೇವೆ. ಅದಕ್ಕೆ ನಾನೇ ಅಭ್ಯರ್ಥಿ ಆಗ್ತೀನಿ, ಯಾಕಂದ್ರೆ ನಮ್ಮಲ್ಲಿ ಯಾರೂ ಕೇಳಿರಲಿಲ್ಲ. ಹಾಗಾಗಿ ನಾನೇ ಅಭ್ಯರ್ಥಿ ಮಾಡ್ತೀನಿ, ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ನನಗೆ ಕೊಡಬೇಕು ಅಂತ ಏನಿಲ್ಲ, ನಮ್ಮ ಸಮಾಜಕ್ಕೆ ಯಾರು ಕೊಟ್ಟರು ನಾನು ಒಪ್ಕೋತೀನಿ. ದಯವಿಟ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡಿ, ಇದೊಂದು ಅವಕಾಶ ಕಲ್ಪಿಸ್ಕೊಟ್ಟು ನಮ್ಮ ಜನಾಂಗದ ಅಭಿವೃದ್ಧಿಗೆ ತಾವು ಸಹಕಾರ ಮಾಡಿ ಅಂತ ಕೇಳೋ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ.
ಮತ್ತು ಕಾಂಗ್ರೆಸ್ ಪಕ್ಷದ ಇರ್ತಕ್ಕಂಥ ಬೇಡಿಕೆ ನಿಖರವಾಗಿದೆ. ಏನಪ್ಪ ಅಂದರೆ, ಈ ಒಂದು ಸಮಾಜಕ್ಕೆ ಇಡೀ ಭಾರತ ದೇಶದ ಇತಿಹಾಸದಲ್ಲಿ, ಕರ್ನಾಟಕದ ಒಂದು ಇತಿಹಾಸದಲ್ಲಿ BJP ಪಕ್ಷದಿಂದ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡಿ ಉಮೇಶ್ ಜಾಧವ್ ಡಾಕ್ಟರ್ ಅವ್ರನ್ನ ಅಲ್ಲಿ ಗುಲ್ಬರ್ಗಾದಲ್ಲಿ ಇವತ್ತಿನ ದಿವಸ ಸಂಸತ್ತನ್ನು ಪ್ರವೇಶ ಮಾಡ್ತಕ್ಕಂಥ ಒಂದು ಅವಕಾಶವನ್ನು BJP ಪಕ್ಷ ಮಾಡಿತ್ತು. ಹಾಗೆಯೇ ನಮ್ಮ ಕಾಂಗ್ರೆಸ್ ಪಕ್ಷ ಬಿಜಾಪುರದಲ್ಲಿ 2 ಸಾರಿ 3 ಸತಿ ಕೊಟ್ಟಿದ್ರು. ಆದರೆ ಅಲ್ಲಿ ಕೆಲವು ಕಾರಣಾಂತರಗಳಿಂದ ಅಭ್ಯರ್ಥಿ ಗೆಲುವು ಸಾಧಿಸಿಲ್ಲ. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಈಗ ಹೆಚ್ಚಿನ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಈ ನಮ್ಮ ಬಂಜಾರ ಸಮಾಜ ಇವತ್ತಿನ ದಿವಸ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಈ ಲಂಬಾಣಿ ಸಮಾಜ ಎಲ್ಲ ಜಾತಿ ಜನಾಂಗಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ದಿನ ಬೆಳಿಗ್ಗೆ ಎದ್ರೆ ಪೇಪರ್ಗಳಲ್ಲಿ ಎಂಥ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂದರೆ ನಿಜವಾಗ್ಲೂ ಅಂಥ ಅಡ್ವರ್ಟೈಸ್ಮೆಂಟು ನಿಜವಾಗ್ಲೂ ಸ್ವಾಗತಾರ್ಹ. ಅದಕ್ಕೆ ತಕ್ಕಂತೆ ನಡೆದುಕೊಳ್ತಕ್ಕಂಥ ಕಾರ್ಯವನ್ನು ಕಾಂಗ್ರೆಸ್ ಪಕ್ಷ ಮಾಡಬೇಕಾಗಿತ್ತು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ 3600 ತಾಂಡಗಳಿದ್ದಾವೆ. 40ರಿಂದ 50 ಲಕ್ಷ ಜನಸಂಖ್ಯೆ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಒಂದು ನೋವಿನ ಸಂಗತಿ ಅಂದರೆ ಕೇವಲ ಒಬ್ಬರು ಮಾತ್ರ MP Lok Sabha ಸದಸ್ಯರಾಗಿದ್ದಾರೆ. ಸುಮಾರು ಈ ಜನಸಂಖ್ಯೆಗೆ ಅನುಗುಣವಾಗಿ, ಇಷ್ಟು ತಾಂಡಗಳ ಅನುಗುಣವಾಗಿ ಸುಮಾರು 4ರಿಂದ 5 ಜನ ಲೋಕಸಭಾ ಸದಸ್ಯರು ಇರಬೇಕಾಗಿತ್ತು. ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇದೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀವಿ ಅಂದರೆ ಇವತ್ತಿನದಲ್ಲ, ಈ ಕಾಂಗ್ರೆಸ್ ಹುಟ್ಟಿದಾಗಲಿಂದಲೂ ನಮ್ಮ ಹಿರಿಯರು ಕೂಡ ಕಾಂಗ್ರೆಸ್ಸಿಗೆ ಹೆಚ್ಚಿನ ಅಭಿಮಾನ ತೋರಿಸಿದ್ದಾರೆ. ನಮ್ಮ ಬಂಜಾರ ಮಹಿಳೆಯರು ಇಂದಿರಾ ಗಾಂಧಿಯವರ ಕಾಲದಲ್ಲೂ ಅವ್ರನ್ನ ತಮ್ಮ ದೇವತೆ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಅಂದ್ಕೊಂಡು ಕಾಂಗ್ರೆಸ್ಸಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿದ್ರು. ಆ ಪ್ರಾಧಾನ್ಯತೆ ಕೊಟ್ಟಿರೋದಕ್ಕೆ ಇವತ್ತಿನ ದಿವಸ ಕಾಂಗ್ರೆಸ್ ಇಲ್ಲಿ ಸರ್ಕಾರ ನಡೆಸ್ತಾ ಇದೆ.
ಇವತ್ತು ನಾವು ಬೆಂಗಳೂರು ಮಧ್ಯಭಾಗದಲ್ಲಿ ಒಂದು ಚಿಂತನ ಮಂಥನ ಸಭೆ ಏನಪ್ಪ ಅಂತಂದರೆ, ನಮ್ಮ ಲಂಬಾಣಿ ಜನಾಂಗಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಸ್ಥಾನ MP seat ಕೇಳ್ತಾ ಇದ್ದೀವಿ ನಾವು, ಜಾಸ್ತಿ ಏನು ಕೇಳ್ತಿಲ್ಲ. ಬೇರೆ ಬೇರೆ ಪಕ್ಷದವರು ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಆ ಪಕ್ಷ ಹುಟ್ಟಿದಾಗಲಿಂದ ಬಂಜಾರ ಸಮುದಾಯ 100ಕ್ಕೆ 100% ಕಾಂಗ್ರೆಸ್ ಪಕ್ಷದ ಜೊತೆಗಿದೆ. ಯಾವುದಾದರೂ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವ ಅತ್ಯದ್ಭುತವಾದ ಪಕ್ಷ ಜನಾಂಗ ಇದೆ ಅಂತಂದರೆ ಅದು ಲಂಬಾಣಿ ಜನಾಂಗ. ಈ ಲಂಬಾಣಿ ಜನಾಂಗನ ದಯವಿಟ್ಟು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕಡೆಗಣಿಸಬಾರ್ದು. ದಯವಿಟ್ಟು ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಜನಾಂಗದಲ್ಲಿ ಒಬ್ಬ ಅದ್ಭುತವಾದ, ಶಕ್ತಿಯುತವಾದ, ಧೈರ್ಯವಂತ, ಬುದ್ಧಿವಂತ, ಜ್ಞಾನಿ, ಸಂಘಟನಾ ಚಾತುರ್ಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಶಕ್ತಿ ನಮ್ಮ ಸಮಾಜದಲ್ಲಿ ಇದ್ದಾರೆ. ಆತನನ್ನು ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಲಂಬಾಣಿ ಜನಾಂಗ ಒಕ್ಕೊರಳಿನಿಂದ ಅವರ ಜೊತೆಗಿದ್ದು ಅವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಇವತ್ತು ನಾವು ಒಗ್ಗಟ್ಟಿಂದ ನಾವು ಮಾಡಿದ್ದೇವೆ. ಆದ್ದರಿಂದ ನಾನು ದಯಮಾಡಿ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ಮತ್ತು ಇದೇ ರಾಜ್ಯದ ಪವರ್ಫುಲ್ ಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಿಗೆ ಮತ್ತು ಈ ರಾಜ್ಯದ ಉತ್ತಮ ದಕ್ಷ ಆಡಳಿತಗಾರರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮತ್ತು ಅನೇಕ ಮಂತ್ರಿ ಮಹೋದಯರವರಿಗೆ, ಶಾಸಕರವರಿಗೆ ನಾನು ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳೋದೇನಪ್ಪ ಅಂತಂತಂದರೆ,
ಸುಮಾರು 40% ಬಂಜಾರ ಜನಾಂಗದವರಿದ್ದಾರೆ. ಅಲ್ಲಿ ನಾವು ಶ್ರೀಯುತ ಅಶ್ವಥ್ ಅವರಿಗೆ MP ಸೀಟನ್ನು ಕೊಡಬೇಕು ಅಂತ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಅವರು ಯಾವುದೇ ಕಾರಣಕ್ಕಾಗೂ ತಪ್ಪದೆ ಶ್ರೀ ಅಶ್ವಥ್ ಅವರಿಗೆ MP ಟಿಕೆಟನ್ನು ಕೊಡಬೇಕು ಅಂತ ನಾನು ಎಲ್ಲರ ಪರವಾಗಿ ವಿನಂತಿಸುತ್ತೇನೆ.
ಚಿಂತನಾ ಸಭೆಯ ತೀರ್ಮಾನ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ 5 ಮೀಸಲು ಕ್ಷೇತ್ರ ಇದೆ. ಪ್ರತಿ ಬಾರಿ ಒಂದು ಮೀಸಲು ಕ್ಷೇತ್ರಕ್ಕೆ ಬಂಜಾರ ಸಮಾಜದವರಿಗೆ ನೀಡ್ತಾ ಇದ್ರು. ಆದರೆ ನಮಗೆ ಕಳೆದ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಬಂಜಾರ ಸಮಾಜ ಪ್ರಮುಖ ಕಾರಣಕರ್ತರು. ಆದರೂ ಕೂಡ ನಮಗೆ ಮಂತ್ರಿಮಂಡಲದಲ್ಲಿ ಒಂದು ಸಂಪುಟದಲ್ಲಿ ಒಬ್ಬರಿಗೆ ಮಂತ್ರಿ ಮಾಡಿಲ್ಲ. ಹಾಗೆ ಇವರು ಏನು ಲೋಕಸಭೆ ಟಿಕೆಟ್ ಕೂಡ ಕೊಡೋದು ಬೇಡ, ಇವರು ನೋಡೋಣ, ಇವರ ತಾಳ್ಮೆಯನ್ನ ಪರೀಕ್ಷೆ ಮಾಡೋಣ ಅಂತಕ್ಕಂಥ ಒಂದು ವಿಚಾರವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಸರ್ಕಾರದ ಕಡೆಯಿಂದ ನಮಗೆ ಬಂದಿದೆ. ಈ ಸಂದರ್ಭದಲ್ಲಿ ನಾವು ತಗೊಂಡಿರ್ತಕ್ಕಂಥ ತೀರ್ಮಾನ ಏನಂತಂದ್ರೆ, ಕಾಂಗ್ರೆಸ್ ಪಕ್ಷದ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 40 ಲಕ್ಷ ಬಂಜಾರ ಸಮಾಜದವರ ಪರೀಕ್ಷೆ ಮಾಡೋದು ಬೇಡ, ದಯಮಾಡಿ ಚಿತ್ರದುರ್ಗದಲ್ಲಿ ಶ್ರೀ ಜಿ ಅಶ್ವಥ್ ನಾಯ್ಕರವರು ಕಳೆದ 30 ವರ್ಷದಿಂದ NSUI youth Congress ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಸಮಾಜವನ್ನ ಸಂಘಟನೆ ಮಾಡಿದ್ದಾರೆ. ಇವರಿಗೆ ನೀವು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಲೇಬೇಕು, ಇಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಇದರ ಪ್ರತಿಭಟನೆ ತಾವು ಅನುಭವಿಸಬೇಕಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಏನ್ ನಾವು ಚಿಂತನಾ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ, ಈ ತೀರ್ಮಾನವನ್ನ ಇವತ್ತೇ ಸಾಯಂಕಾಲದೊಳಗಡೆ ನಮ್ಮ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಶ್ರೀ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಮೇಡಮ್ ಅವರಿಗೆ, ನಮ್ಮ ಕರ್ನಾಟಕದ ಉಸ್ತುವಾರಿ ಸುರ್ಜಿವಾಲಾ ಸಾಹೇಬ್ರವರಿಗೂ ಕೂಡ ಇವತ್ತೇ ಇನ್ನು 2 ಗಂಟೆನಲ್ಲಿ ಇದರ ತೀರ್ಮಾನವನ್ನು ನಾವು ಕಳಿಸ್ಕೊಡ್ತೇವೆ. ನೀವು ಏನಾದ್ರೂ ಲೋಕಸಭೆಯಲ್ಲಿ ನಮ್ಮನ್ನ ಕಡೆಗಣಿಸಿದ್ರೆ ಇದರ ಪರಿಣಾಮವನ್ನ ತಾವು ಎದುರಿಸಬೇಕು ಅಂತಕ್ಕಂಥ ವಿಚಾರವನ್ನ ಘಂಟಾಘೋಷವಾಗಿ ನಾವು ತೀರ್ಮಾನ ಮಾಡಿದ್ದೇವೆ. ಅದನ್ನ ನಾವು ಕ್ರಮ ಕೈಗೊಳ್ತೇವೆ ಅಂತಕ್ಕಂಥ ವಿಚಾರವನ್ನು ಕೂಡ ಇವತ್ತು ನಾವು ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳಿಗೆ ತರೋದಕ್ಕೆ ಬಯಸ್ತಾ ಇದ್ದೀವಿ.